ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಬಂದ್ಬಿಟ್ಟು ನಾವು ಯಾವುದೋ ಒಂದು ಕಾನ್ಸೆಪ್ಟ್ ಬಗ್ಗೆ ಮಾತಾಡ್ತಾ ಇದೀವಪ್ಪ ಅಂತಂದ್ರೆ, ನಮ್ಮ ಒಂದು ತುಂಬಾ ಹುಡುಗರಿಗೆ ಇರುವಂತ ಮೇನ್ ಪ್ರಾಬ್ಲಮ್ ಇದಾಗಿರುತ್ತೆ. ಹೌದು, Masterbution ಅನ್ನೋದು ಬಂದ್ಬಿಟ್ಟು ನಮ್ಮ ಒಂದು ಹುಡುಗರ ಮೇನ್ ಪ್ರಾಬ್ಲಮ್ ಆಗಿರುತ್ತೆ. ಯಾಕಪ್ಪ ಅಂತಂದ್ರೆ ಇದಕ್ಕೆ ಒಂಥರ ಅವರು ಅಡಿಕ್ಟ್ ಅನ್ನೋದು ಆಗಿಬಿಟ್ಟಿರ್ತಾರೆ. ಕೆಲವಷ್ಟು ಜನ ಅಡಿಕ್ಟ್ ಆಗಿರ್ತಾರೆ. ಅಡಿಕ್ಟ್ ಆಗಿರೋದ್ರಿಂದ ಏನಪ್ಪಾ ಆಗುತ್ತೆ ಅಂತಂದ್ರೆ, ಆ ಕೆಲವಿಷ್ಟು ಇದರಿಂದ ಸೈಡ್ ಎಫೆಕ್ಟ್ಸ್ ಅನ್ನೋದು ಆಗುತ್ತೆ ಮತ್ತು ಕೆಲವಿಷ್ಟು ಸೈಡ್ ಎಫೆಕ್ಟ್ ಆಗೋದ್ರಿಂದ ನಿಮ್ ಹೆಲ್ತ್ ಮೇಲೆ ಸ್ವಲ್ಪ ನೆಕ್ಸ್ಟ್ ಪ್ರೆಷರ್ ಬೀಳುತ್ತೆ ಮತ್ತು ನೆಕ್ಸ್ಟ್ ನಿಮ್ಮ ಒಂದು ಮುಂದೆ ನೀವು ಮಾಡುವಂತ ಕೆಲಸದ ಮೇಲೆ ಅದೆಲ್ಲ ಹೇಳ್ತೀನಿ ನಿಮಗೆ ಸೈಡ್ ಎಫೆಕ್ಟ್ಸ್ ಏನಾಗುತ್ತೆ ಮತ್ತು ಇದನ್ನ ಯಾವ ರೀತಿ ಕಂಪ್ಲೀಟ್ ಆಗಿ ನೀವು ಸ್ಟಾಪ್ ಮಾಡ್ಬೇಕಂತ ನಿಮ್ಗೆ ಈ ಒಂದು ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ. ಸೊ ಈ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರ ಅಂದ್ರೆ ಈ ಕೂಡಲೇ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ಕಂಟೆಂಟ್ಸ್ಗಳನ್ನ ಕೊಡ್ತಾ ಇರ್ತೀನಿ, ಹೆಲ್ತ್ ಅಂಡ್ ಫಿಟ್ನೆಸ್ ಮೇಲೆ ಆಗಿರ್ಬೋದು ಮತ್ತು ಎಜುಕೇಶನಲ್ ಇನ್ಫಾರ್ಮೇಶನ್ ಮೇಲೆ. ಓಕೆ, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕ್ಲಿಯರ್ ಆಗಿ ಹೇಳ್ಬೇಕಪ್ಪ ಅಂತಂದ್ರೆ Masterbution ಅನ್ನೋದಂದ್ರೆ ಆಲ್ ಓವರ್ ಹ್ಯಾಬಿಟ್ ಆಗಿಬಿಟ್ಟಿರುತ್ತೆ. ಇದು ಒಂಥರ ಪ್ರಾಬ್ಲಮ್ ಆಗುತ್ತೆ. ಇದರಿಂದ ಕಾಮನ್ ಆಗಿ ಬಂದ್ಬಿಟ್ಟು ಇದರಿಂದ ಯಾವ್ಯಾವ ಸೈಡ್ ಎಫೆಕ್ಟ್ಸ್ ಇದೆ ಅಂತ ನಿಮಗೆ ಫಸ್ಟ್ ಆಫ್ ಆಲ್ ನಾನು ಹೇಳೋದಾದ್ರೆ, ಸೈಡ್ ಎಫೆಕ್ಟ್ಸ್ ಅನ್ನೋದು ಬಂದ್ಬಿಟ್ಟು ನಿಮಗೆ ಫಸ್ಟ್ ಏನಾಗುತ್ತಪ್ಪ ಅಂದ್ರೆ, ಒಂಥರ ನಿಮ್ಗೆ ಏನಾಗುತ್ತೆ ಅಂದ್ರೆ ಇದನ್ನ ಮಾಡೋದ್ರಿಂದ ನಿಮ್ಗೆ ಯಾವಾಗ್ಲೂ ಟಯರ್ಡ್ ಟಯರ್ಡ್ ಆಗಿದೆ, ಒಂಥರ ಏನೋ ಸುಸ್ತಾಗ್ತಾ ಇದೆ ಅನ್ನೋ ಅಂತ ಒಂದು ಪ್ರಾಬ್ಲಮ್ ಆಗುತ್ತೆ. ಇವೆಲ್ಲ ಸೈಡ್ ಎಫೆಕ್ಟ್ಸ್ಗಳು ನಾನು ಏನು ಹೇಳ್ತಾ ಇದ್ದೀನಿ ನಿಮ್ಗೆ ನಿಮ್ಗೆ ಆಗ್ತಾ ಇರುತ್ತೆ. ಇದೆಲ್ಲ ನೀವು ನೋಡಿರ್ಬೋದು, ಅಬ್ಸರ್ವ್ ಮಾಡಿರ್ತೀರಾ. ಮತ್ತೆ ನಿಮ್ಗೆ ಒಂಥರ ಲೈಫಲ್ಲೇ ಮೋಟಿವೇಶನ್ ಅನ್ನೋದು ಇರಲ್ಲ. ಮೋಟಿವೇಶನ್, ನೀವು Masterbution ಅನ್ನೋದನ್ನ ಜಾಸ್ತಿ ಮಾಡ್ತಾ ಇದೀರಾ ಅಂದ್ರೆ ನಿಮ್ಗೆ ಲೈಫಲ್ಲಿ ಮೋಟಿವೇಶನ್ ಇರಲ್ಲ, ಫೋಕಸ್ ಇರಲ್ಲ. ನಿಮ್ಗೆ ಯಾವುದೇ ಒಂದು ಕೆಲಸ ಮಾಡ್ಬೇಕಂದ್ರೆ ಫೋಕಸ್ ಅನ್ನೋದೇ ಇರಲ್ಲ ನಿಮ್ಗೆ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ. ಸೊ can ಇವಾಗ ನೆಕ್ಸ್ಟ್ ಬಂದ್ಬಿಟ್ಟು ನಿಮ್ಗೆ ಗಿಲ್ಟ್ ಫೀಲಿಂಗ್ ಕಾಡ್ತಾ ಇರುತ್ತೆ. ಒಂಥರ ಏನೋ ಯಾವ್ದೋ ಒಂದು ಕೆಲಸ ಮಾಡ್ತಾ ಇರಲ್ಲ, ಏನು ಗುರು ನಾನು ಈ ತರ Masterbution ಮಾಡ್ತಾ ಇದ್ದೀನಿ ಅಂತ ಒಂದು ಗಿಲ್ಟ್ ಫೀಲ್ ಅನ್ನೋದು ನಿಮ್ಗೆ ಕಾಡ್ತಾ ಇರತ್ತೆ. ಈ ತರ ನಿಮ್ಗೆಲ್ಲ ಸೈಡ್ ಎಫೆಕ್ಟ್ಸ್ಗಳು ಆಗ್ತಾ ಇರತ್ತೆ. ಸೊ ಈ ತರ ಸುಮಾರು ಸೈಡ್ ಎಫೆಕ್ಟ್ಗಳಾಗುತ್ತೆ. ವರ್ಕ್ ಅಲ್ಲಿ ಬಂದ್ಬಿಟ್ಟು ಒಂಥರ ಕಾನ್ಫಿಡೆನ್ಸ್ ಇರಲ್ಲ, ನಾನು ಈ ವರ್ಕ್ ಮಾಡ್ತೀನಿ ಅನ್ನೋದು. ಈ ಒಂದು ಹ್ಯಾಬಿಟ್ಗೆ ನೀವು ಅಡಿಕ್ಟ್ ಆಗಿದ್ರೆ ನಿಮ್ಮ ಮೇಲೆ ನಿಮ್ಗೆ ಒಂಥರ ನಂಬಿಕೆ ಇರಲ್ಲ. ನಿಮ್ಮ ಯಾವ ತರ ಆಗುತ್ತೆ ಅಂದ್ರೆ, ನೀವು Masterbutionಗೆ ಅಡಿಕ್ಟ್ ಆದ್ಮೇಲೆ ನಿಮ್ಮ ಒಂದು ಬ್ರೈನ್ ಅನ್ನ ನೀವು ಕಂಟ್ರೋಲ್ ಮಾಡಬೇಕು. ಆದ್ರೆ ನಿಮ್ಮ ಒಂದು ಬ್ರೈನ್ ನಿಮ್ಮನ್ನ ಕಂಟ್ರೋಲ್ ಮಾಡೋ ತರ ಆಗ್ಬಿಡುತ್ತೆ. ಸೊ ಈ ತರ ಎಲ್ಲ ಆಗ್ಬಾರ್ದು ಅಂತಂದ್ರೆ ನೀವು ಯಾವ ತರ ಇವಾಗ Masterbution ಅನ್ನ ಸ್ಟಾಪ್ ಮಾಡ್ಬೇಕಂತೇಳಿ ನಿಮ್ಗೆ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಆ ಟಿಪ್ ನಂಬರ್ ಒಂದೇದ್ ಬಂದ್ಬಿಟ್ಟು ನೀವು ಯಾವ ತರ Masterbution ಅನ್ನ ಸ್ಟಾಪ್ ಮಾಡ್ಬೇಕಪ್ಪ ಅಂತಂದ್ರೆ, ಫಸ್ಟ್ ಬಂದ್ಬಿಟ್ಟು ನೀವು ಫೋನ್ ಇಂತ ಈ ಫಾರ್ನ್ ವಿಡಿಯೋಸ್ಗಳನ್ನ ನೀವು ಕಂಟ್ರೋಲ್ ಮಾಡ್ಬೇಕಾಗತ್ತೆ. ಹೌದು, ಫಸ್ಟ್ ಮೇನ್ ರೀಸನ್ ಫೋನ್ ಅಲ್ಲಿ ಯೂಸ್ ನೈಟ್ ರೀಲ್ಸ್ ನೋಡೋದು ಅಥವಾ ಅಲ್ಟರ್ಡ್ ಕಂಟೆಂಟ್ ನೋಡೋದು, ಈ ತರ ಎಲ್ಲ ನೀವು ನೋಡ್ತಾ ಇದ್ರೆ ನೈಟ್ ನೈಟ್ ಟೈಮ್ ನೀವು ಜಾಸ್ತಿ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಆ ಟೈಮಲ್ಲಿ ರೀಲ್ಸ್ ನೋಡುವಾಗ ಏನೋ ನೈಟ್ ಟೈಮ್ ನೀವು ಮೊಬೈಲ್ ಅನ್ನ ನೋಡೋದು ಅವಾಯ್ಡ್ ಮಾಡಿ. ಬಾಡಿಗೆ ಬಾಡಿಯನ್ನ ನೀವು ಯಾವಾಗಲೂ ಬ್ಯುಸಿ ಇಟ್ಟಿರ್ಬೇಕು. ಅಂದ್ರೆ ನೀವು ನೋಡಿ, ಇವಾಗ ಮನೆಯಲ್ಲಿ ಒಬ್ಬನೇ ಕುಂತಾಗ ನಿಮ್ಮ ಮನಸ್ಸಲ್ಲಿ ಏನೇನೋ ಕೊರಿತಾ ಇರುತ್ತೆ, ಏನ್ ಮಾಡೋಣ ಏನ್ ಬಿಡೋಣ ಅಂತೇಳಿ. ಆ ಟೈಮಲ್ಲಿ ನೀವು ಜಾಸ್ತಿ Masterbution ಮಾಡುವಂತ ಟೈಮ್ ಇರುತ್ತೆ. ಆದಷ್ಟು ನೀವು ಹೊರಗಡೆ ಇರಿ, ಫ್ರೆಂಡ್ಸ್ ಜೊತೆ ಇರಿ ಫ್ರೆಂಡ್ಸ್ ಜೊತೆ ಇರಿ, ಆದಷ್ಟು ಬಾಡಿ ಕೆಲಸ ಕೊಡಿ. ಏನಾದ್ರೂ ಒಂದು ಕೆಲಸದಲ್ಲಿ ನಿಮ್ಮನ್ನ ನೀವು ಬ್ಯುಸಿ ಮಾಡ್ಕೊಳ್ಳಿ. ಬ್ಯುಸಿ ಮಾಡ್ಕೊಂಡಾಗ ನಿಮ್ಗೆ ಏನಾಗುತ್ತೆ, ನೀವು ಅದ್ರ ಕಡೆ ನಿಮ್ಗೆ ಒಂದು ಲಕ್ಷ್ಯ ಅನ್ನೋದು ಕಡಿಮೆ ಆಗುತ್ತೆ. ಸೊ ಟಿಪ್ ನಂಬರ್ ಥರ್ಡ್ ಬಂದ್ಬಿಟ್ಟು, ನಿಮ್ಮ ಮೈಂಡ್ ಅಲ್ಲಿ ಬಂತು, ಓ ಏನೋ ಈ ತರ ಮಾಡೋಣ ಅಂತ, ಆ ಟೈಮಲ್ಲಿ ನೀವು ಬಂದ್ಬಿಟ್ಟು ಕೋಲ್ಡ್ ನೀರಿಂತ ನಿಮ್ಮ ಒಂದು ಫೇಸ್ ಅನ್ನ ವಾಶ್ ಮಾಡ್ಕೊಳ್ಳಿ, ಅಥವಾ ಒಂದ್ಸತಿ ಸ್ನಾನ ಮಾಡೇ ಬಂದ್ಬಿಡಿ.
ಮತ್ತೆ ರೂಮಿಂದ ಹೊರಗೆ ಹೋಗಿ. ಸೊ ರಿಯಾಲಿಟಿ ಹೇಳ್ಬೇಕಪ್ಪ ಅಂತಂದ್ರೆ ನೀವು ಒಂದು ಒಂದು ವಾರದಲ್ಲಿ ಇವಾಗ ನಾಲ್ಕು ಸತಿ ಮಾಡ್ತಾ ಇದ್ದೀರಾ ಅಂತಂದ್ರೆ ನೀವು ಕಂಪ್ಲೀಟ್ ಆಗಿ ಒಮ್ಮೆ ಬಿಡೋಕ್ಕಾಗಲ್ಲ ಅಂದ್ರೆ ವಾರದಲ್ಲಿ ಒನ್ ಟೈಮ್ ಮಾಡಿ, ಓಕೆನಾ? ನೆಕ್ಸ್ಟ್ ಹಿಂಗೆ ಸ್ಟೆಪ್ ಬೈ ಸ್ಟೆಪ್ ಕಡಿಮೆ ಮಾಡ್ಕೋತಾ ಹೋಗಿ, ಜಾಸ್ತಿ ಮಾಡಕ್ ಹೋಗ್ಬೇಡಿ. ಆದಷ್ಟು ಪಾರ್ನ್ ವಿಡಿಯೋಸ್ಗಳನ್ನ ಅವಾಯ್ಡ್ ಮಾಡಿ. ಅವಾಯ್ಡ್ ಮಾಡಿದ್ರೆ ನೀವು Masterbution ಅನ್ನು ಸ್ಟಾಪ್ ಮಾಡ್ಬೋದು. ಆ ಮೈಂಡಲ್ಲಿ ನಿಮ್ಗೆ ಅದು Masterbution ಅಂತ ಬಂದಾಗ ನೀವು ಬೇರೆ ಏನಾದರೂ ನಿಮ್ಮ ಒಂದು ಮೈಂಡನ್ನು ಡೈವರ್ಟ್ ಮಾಡಿ, ಒಂದು ಕೆಲಸ ಮಾಡಿ, ಏನೋ ಮಾಡಿ. ಮತ್ತು ನಿಮಗೆ ಬೋನಸ್ ಟಿಪ್ ಹೇಳ್ಬೇಕಂದ್ರೆ ನೀವು ಆದಷ್ಟು ಎಕ್ಸಸೈಸು, ರನ್ನಿಂಗು ಇವೆಲ್ಲ ಮಾಡಿದ್ರೆ ನಿಮಗೆ Masterbution ಬಗ್ಗೆ ಒಂದಿಷ್ಟು ನಾಲೆಜ್ ಹೋಗುತ್ತೆ. ಯೋಗಾಸನ ಮಾಡಿ, ಒಂಥರ ಶಾಂತವಾಗಿರಿ, ಮೈಂಡನ್ನು ತಾಳ್ಮೆಯಲ್ಲಿ ಇಟ್ಕೊಳ್ಳಿ. ಮತ್ತು ನೀವು ಆದಷ್ಟು ಊಟನ ಈ Masterbution ನೀವು ಕಂಪ್ಲೀಟ್ ಸ್ಟಾಪ್ ಮಾಡೋವರೆಗೂ ಸ್ವಲ್ಪ ಊಟನ ಲೈಟಾಗಿ ಕಡಿಮೆ ಮಾಡಿ. ಯಾಕಪ್ಪ ಅಂದರೆ ಊಟ ನಾವು ಜಾಸ್ತಿ ಹೊಟ್ಟೆ ತುಂಬ ಮಾಡಿದಾಗ ವೀರ್ಯಾಣು ಸಂಖ್ಯೆ ಜಾಸ್ತಿ ಆಗುತ್ತೆ, ಆವಾಗ ಅದನ್ನ ಹೊರಗೆ ಹಾಕ್ಬೇಕಂತ ಅನಿಸುತ್ತೆ ನಿಮಗೆ. ಸೊ ಊಟನ ನೀವು ಒಂದು ಒಂದು ಹೊತ್ತು ಈ ಥರ ಕಡಿಮೆ ಮಾಡ್ತಾ ಬಂದಾಗ ನಿಮಗೆ ಆವಾಗ Masterbution ಮಾಡ್ಬೇಕನ್ನುವಂಥ ಫೀಲ್ ಬರಲ್ಲ. ಸೊ ಆ ವೀರ್ಯಾಣು ಏನು ಕಂಪ್ಲೀಟಾಗಿ ಕಡಿಮೆ ಆಗಲ್ಲ. ಸೊ ಊಟನ ಕಡಿಮೆ ಮಾಡಿ, ಊಟನ ಕಡಿಮೆ ಮಾಡೋದು ನೀವು ಅಭ್ಯಾಸ ಮಾಡ್ಕೊಳ್ಳಿ. ಆವಾಗ ನಿಮಗೆ Masterbution ಮೇಲೆ ಇರುವಂಥ ಹುಚ್ಚು ಹೋಗುತ್ತೆ. ಬೇಕಾದ್ರೆ ಟ್ರೈ ಮಾಡಿ. ಸೊ ಇದರ ವಿಡಿಯೋದಲ್ಲಿ ಏನು ಅನಿಸುತ್ತೆ ಅಂತೇಳಿ ಕಮೆಂಟ್ ಮಾಡಿ. ಡೌಟ್ ಇದ್ರೆ, ಏನೇ ಡೌಟ್ ಇದ್ರೂ ಕಮೆಂಟ್ ಮಾಡಿ, ನಾನು ಪಾರ್ಟ್ ಟು ವಿಡಿಯೋನ ಮಾಡ್ತೀನಿ.